ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಸಮತಾ ಪಬ್ಲಿಕ್ ನ್ಯೂಸ್ಗೆ ಸ್ವಾಗತ. ರಬಕವಿ ಬನಹಟ್ಟಿ ಕೈಮಗ್ಗ ನೇಕಾರರ ಹೋರಾಟ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ KHDCC ಕಾಲೋನಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಕೈಮಗ್ಗ ಅಭಿವೃದ್ಧಿ ನಿಗಮದ ಕಚೇರಿ ಮುಂದೆ ಇಂದು ನೇಕಾರರು ಭಾರೀ ಹೋರಾಟ ನಡೆಸಿದರು. ಈ ಪ್ರತಿಭಟನೆಗೆ ಸದಾಶಿವ್ ಗೊಂದಕ್ಕರವರ ನೇತೃತ್ವ ಲಭಿಸಿತು. ಕೈಮಗ್ಗ ನೇಕಾರರು ಏಕತೆಯಿಂದ ಸೇರಿ ತಮ್ಮ ನ್ಯಾಯಸಮ್ಮತ ಬೇಡಿಕೆಗಳನ್ನು ಅಧಿಕಾರಿಗಳಿಗೆ ಮನವಿ ಪತ್ರದ ಮೂಲಕ ಸಲ್ಲಿಸಿದರು. ನೇಕಾರರ ಮುಖ್ಯ ಬೇಡಿಕೆಗಳು ಹೀಗಿವೆ. ಸರ್ಕಾರದ ಆದೇಶದಂತೆ 65 ವರ್ಷ ವಯಸ್ಸಿನ ನೇಕಾರರಿಗೆ ಪ್ರತಿ ಮಾಸ 5,000 ರೂಪಾಯಿ ಪಿಂಚಣಿ ನೀಡಬೇಕೆಂಬ ಒತ್ತಾಯ. ನೇಕಾರರು ಮರಣ ಹೊಂದಿದ ವೇಳೆ ಗೌರವಧನ ರೂಪದಲ್ಲಿ 10,000 ರೂಪಾಯಿ ಸಹಾಯಧನ ನೀಡಬೇಕು ಎಂಬ ಆಗ್ರಹ. ಹೊರಗುತ್ತಿಗೆದಾರರ ಇಬ್ಬರೂ ನೌಕರರನ್ನು ಅನ್ಯಾಯವಾಗಿ ಕೆಲಸದಿಂದ ತೆಗೆದುಹಾಕಿರುವುದನ್ನು ಖಂಡಿಸಿ ಅವರನ್ನು ತಕ್ಷಣವೇ ಹಳೆಯ ಹುದ್ದೆಗೆ ಮರು ನೇಮಕ ಮಾಡಿಕೊಳ್ಳಬೇಕು ಎಂದು ನೇಕಾರರು ತೀವ್ರವಾಗಿ ಆಗ್ರಹಿಸಿದರು. ಈ ಹೋರಾಟದಲ್ಲಿ ಹಿರಿಯ ನಾಗರಿಕ ನೇಕಾರರು, ನೇಕಾರ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು. ಮುಖ್ಯವಾಗಿ ಸದಾಶಿವ್ ಗೋಂದಕರ್, ಮಲ್ಲಿಕ್ ಜಮಾದಾರ್, ಶ್ರೀಶೈಲ್ ಮನಗೂಳಿ, ಅರ್ಜುನ್ ಗುಂಟಳ್ಳಿ, ಶಂಕರ್ ಮಂಟೂರ, ಬಸಪ್ಪ ಅಮಟಿ, ಸಿದ್ದಪ್ಪ ಗವಾರ್ ಸೇರಿದಂತೆ ಹಲವಾರು ಮುಖಂಡರು ಹೋರಾಟಕ್ಕೆ ಬೆಂಬಲ ನೀಡಿದರು. ನೇಕಾರರ ದೀರ್ಘಕಾಲದ ಬೇಡಿಕೆಗಳಿಗೆ ಸರ್ಕಾರ ಸ್ಪಂದಿಸುವುದನ್ನು ಕಾದು ನೋಡಬೇಕಿದೆ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನೋಡ್ತಾ ಇರಿ, ಇದು ನಿಮ್ಮ ಸಮತಾ ಪಬ್ಲಿಕ್.
ನೇಕಾರ ತಂದೆ ತಾಯಿಗಳೇ, ನನ್ನ ಬಂಧು ಬಳಗದವರೇ ಹಾಗೂ ಪತ್ರಿಕಾ ಮಾಧ್ಯಮದ ನನ್ನ ಆತ್ಮೀಯ ಸ್ನೇಹಿತರೆ, ಇವತ್ತಿನ ದಿನ ನೀವು ಕೊಟ್ಟಂತ ಮನವಿಯನ್ನ ಸ್ವೀಕರಿಸಿದೊಂದಿಗೆ ನಿಮ್ಮ ಸಮಸ್ಯೆಗಳಿಗೆ ನಮ್ಮ ನಿಗಮ ಸಂಪೂರ್ಣ ಬೆಂಬಲ ನೀಡುವುದಲ್ಲದ ಮತ್ತು ನಿಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡುವ ನಿಟ್ಟಿನಲ್ಲಿ ನಮ್ಮ ನಿಗಮ ಸತತ ಪ್ರಯತ್ನದಲ್ಲಿ ಅದ. ಪ್ರತಿಯೊಂದು ಹಂತದೊಳಗೆ ನಿಮ್ಮ ಕೆಲವೊಂದು ಬೇಡಿಕೆಗಳಲ್ಲಿ ಈಗ ನೀವೇನು ಇದುವರೆಗೂ ನಮ್ಮ ಮುಖಂಡರಾದಂಥ ಸದಾಶಿವ ಗೋಂದ್ಕರ್ ಹಾಗೂ ಹಿರಿಯರೆಲ್ಲರೂ ಕೂಡಿ ಈ ಮನವಿಯಲ್ಲಿ ಬರೆದಂಥ ವಿಷಯಗಳನ್ನ ನನಗೇನು ಪ್ರಸ್ತಾಪ ಮಾಡಿದ್ದೀರಿ, ಆ ವಿಷಯ ಅನುಗುಣವಾಗಿ ನಾನೊಂದೆರಡು ಮಾತು ಹೇಳಕ್ ಬಯಸ್ತೇನೆ.
ನೀವು ಕಳೆದ 31 ದಿನ ಸ್ಟ್ರೈಕ್ ಮಾಡಿದಾಗ ಆ ಜಾಗದ ಬದಲು ಒಂದ್ಸಲ ಮಾಡಿದ್ರಿ. ಅದು ನಮ್ಮ ನಿಗಮದವರು ಸಂಪೂರ್ಣವಾಗಿ ನಿಮಗೆಲ್ಲ ಬೆಂಬಲ ನೀಡಿ ಸತತ ಪ್ರಯತ್ನದಿಂದ ಇವತ್ತಿನ ದಿನ AC ಅವರಿಂದ DC ಅವ್ರಿಗೆ ಹೋಗುವಂತ ಪ್ರಯತ್ನ ಆಗಿದೆ. ಅದನ್ನು ನಾವು ಯಾವುದೇ ರೀತಿಯಿಂದ ನಮ್ಮಿಂದ ತಡೆ ಹಿಡಿದಿಲ್ಲ. ಅದನ್ನು ನಾವು ಕೆಲಸ ಈಗಾಗಲೇ DC ಅವರ ಅಂಗಳಕ್ಕೆ ಅದು ಹೋಗಿರೋದ್ರಿಂದ ಅದು ಸರ್ಕಾರ ಮಟ್ಟದಲ್ಲಿ ಆಗ್ಬೇಕಾದಂತ ವಿಷಯಗಳಿಗೆ ನಾವು ಅದಕ್ಕೂ ನಮ್ಮ ನಿಗಮ ಸ್ಪಂದನ ಮಾಡ್ಯದ. ಜೊತೆ ಜೊತೆಯಾಗಿ ನಿಮ್ಮ ಉದ್ಯೋಗದೊಳಗೂ ಸಹ ಯಾವುದೇ ರೀತಿ ಕೊರತೆ ಆಗ್ಲಾರ್ದಂಗ ಈಗ ನೂಲಾಗ್ಲಿ, ಭೀಮ್ ಆಗ್ಲಿ, ಪಗಾರ ಆಗ್ಲಿ, ಇನ್ನೊಂದು ಯಾವುದೇ ವಿಷಯ ನಿಮ್ದು ಏನೇ ಸಮಸ್ಯೆಗಳಿದ್ರು ನಾವು ತತ್ಕ್ಷಣ ತಮಗ ಒದಗಿಸುವಂತ ಕೆಲಸ ಆಗ್ಲಿ, ಪರಿಹಾರ ಆಗ್ಲಿ, ಅಥವಾ ತಮ್ಮ ಜೊತೆ ಸಮಾಲೋಚನೆ ಆಗಲಿ ನಾವು ಇದುವರೆಗೂ ಮಾಡ್ಕೊತ ಬಂದಿದ್ದೆವು. ತಮಗೆಲ್ಲರಿಗೂ ಅದು ಗೊತ್ತಿದ್ದಂತ ವಿಷಯ. ಈಗ ಎರಡನೇದಾಗಿ ನಮ್ಮ ಹಿರಿಯರು ಹೇಳಿದ ಹಾಗೆ ಮಗ್ಗಗಳ ಸಲಕರಣೆಗಳು ಇಲ್ಲ, ಅದರಿಂದ ನಮ್ಗೆ ತೊಂದರೆ ಆಗ್ತದ ಅನ್ನುವಂತ ಭಾವನೆಗಳು ಹೇಳಿದ್ರು. ಅದಕ್ಕಾಗಿ ನಾವು ಈಗಾಗಲೇ ಕೇಂದ್ರ ಸರ್ಕಾರದಿಂದ ತಗೊಳಕ ಒಂದು ಪ್ರಯತ್ನ ಮಾಡಿತ್ತು. ಅದು ಆಗಲಾರ್ದಕ್ಕ ಸ್ವತಃ ನಮ್ಮ MD ಅವರು ನಿಗಮದ ವತಿಯಿಂದ ನಾವು ಎಲ್ಲರಿಗೆ ಒಂದು ವ್ಯವಸ್ಥೆ ಮಾಡೋಣ ಅಂತೇಳಿ ಸುಮಾರು ಈ ಹೋದ ವಾರದೊಳಗ ಸಂಪೂರ್ಣವಾದಂತ ಯಾದಿ ಪಟ್ಟಿ ಕೊಟ್ಟಿದ್ದೆವು. ಯಾವ ನೇಕಾರಿಗೆ ಯಾಕಂದ್ರೆ ನಾವು ಸುಮಾರು ವರ್ಷಗಳಿಂದ ಕೊಟ್ಟಿಲ್ಲ, ಅವೆಲ್ಲ ತುಕ್ಕು ಹಿಡಿದಿರ್ತಾವ, ಜಂಗ್ ಹಿಡಿದಿರ್ತದ, ಅದರಿಂದ ಬಟ್ಟೆ ಕೆಡ್ತದ. ಬಟ್ಟೆ ಕೆಡೋದ್ರಿಂದ ಏನದ, ಸರ್ಕಾರ ನಿಗಮ ನಮಗ ದಂಡ ಹಾಕ್ತದ. 1 ಕೋಟಿ ಚಿಲ್ಲರಷ್ಟು ನಮಗ ಈಗಾಗಲೇ ಗುಣಮಟ್ಟ ಸರಿ ಇರ್ಲಾರ್ದಕ್ಕೆ ದಂಡ ಹಾಕ್ಯದ. ಹಿಂಗೆಲ್ಲ ಒಂದ್ ಸ್ವಲ್ಪ ನಿಗಮದ ಆರ್ಥಿಕ ಪರಿಸ್ಥಿತಿ ಒಂದ್ ಸ್ವಲ್ಪ ಇದು ಇರೋದ್ರಿಂದ ಅದಕ್ಕೆ ದಯವಿಟ್ಟು ತಮ್ಮಲ್ಲಿ ಮನವಿ ಮಾಡ್ಕೋತೀವಿ, ಒಳ್ಳೆ ಗುಣಮಟ್ಟದ ಬಟ್ಟೆಯನ್ನ ಕೊಡ್ರಿ. ನಾವು ಅದಕ್ಕೆ ಸಾಮಗ್ರಿಗಳನ್ನ ಈಗಾಗಲೇ ಕೊಡುವಂತ ವ್ಯವಸ್ಥೆ ಪೂರ್ವಭಾವಿಯಲ್ಲಿ ತಯಾರಿ ಒಳಗದ. ಅತಿ ಶೀಘ್ರದಲ್ಲಿ ಏನದಲ್ಲ, ಯಾರು ಪಾಲಿಸ್ಟರ್ ನೇಯ್ತಿರೋ ಯಾರು.
ಬಟ್ಟೆ ಗುಣಮಟ್ಟದ ಬ್ಯಾರೆ ಮಾಡಿ ವಿದ್ಯಾ ವಿಕಾಸ ಮಾಡೋದ್ರಿಂದ, ಪ್ಯಾಂಟ್ ಪೀಸ್ ಮಾಡೋದ್ರಿಂದ, ದೊಡ್ಡ ಪಣ್ಣ ಇದ್ರಿಂದ ನಮ್ಗೆ ನೇಯಕ್ ಆಗದ ಕಾರಣ ಬಟ್ಟೆ ಗುಣಮಟ್ಟ ಆಗಲಾರ್ಕಾಗಿ ನಮ್ಮ ಧಾಗೆಗಳನ್ನ ನಮ್ಮ ಬಟ್ಟೆಯನ್ನ ಬಿಡುತ್ತದ್ರಿಂದ ನಾವು ಡಿಪಾರ್ಟ್ ಹಾಕಿವಿ. ಡಿಪಾರ್ಟ್ ಅವಕ್ಕಿಂತ ಪೂರ್ವದಾಗ ನಾವು ಅವ್ರಿಗೆ ಬಿಟ್ಬಿಟ್ಟು ಅದಕ್ಕಾಗಿ ನಮ್ಮನ್ನು ಬಿಡಿಸ್ಯಾರು ತಂದಿವಿ. ಆ ಕಾರಣಕ್ಕಾಗಿ 65 ವರ್ಷ ಆದಂತ ನೇಕಾರ ಅವ್ನ್ ಪಾಸ್ಬುಕ್ ಬಂದತ್ತಿ ಕೊಡಂಗಿಲ್ಲ ಅಂತಂದ್ರ ಆ ಪ್ರಶ್ನೆ ಬೇರೆ. KHDC ನೇಕಾರ ಅಟ್ಟ ಅಲ್ಲ, ಯಾವ್ದ ನೇಕಾರ ಮಿಲ್ಲಿನಾಗ ಕಾಟನ್ ತಯಾರು ಮಾಡುವಂತ ನೇಕಾರ ಅಭಿವೃದ್ಧಿ ಆಯುಕ್ತರು ಹಾಗೂ ನಿರ್ದೇಶಕರು, ಕೈಮಗ್ಗ ಮತ್ತು ಜವಳಿ ಇಲಾಖೆ ಕಚೇರಿ ನಂಬರ್ 9 MS complex, 4ನೇ ಮುಖ್ಯ ರಸ್ತೆ, ಕೈಗಾರಿಕಾ ವಸಾಹತು ಸಿಸ್ಟಮ್ ಕಾರ್ಡ್ ಟೆಸ್ಟರ್ ರೋಡ್, ರಾಜಾಜಿನಗರ್, ಬೆಂಗಳೂರು. ಇವರಿಗೆ ಆಚೆಗೆ ಹಾಕಿದ್ವು. ಅವ್ರಿಗೆ ಕಳ್ಸ್ಯಾರ ಮುಖ್ಯಮಂತ್ರಿ ಅವರು. ಪಿಂಚಣಿ ಇವ್ರಿಗೆ ಕೊಡ್ಬೇಕಂತ ಅವ್ರಿಗೆ ಕಳ್ಸ್ಯಾರು. ಅವ್ರ ಜೋಡಿ ಮಾತಾಡತ್ ನಮಗೂ ಹೇಳ್ಯಾರ. ಅದಕ್ಕೆ ಮತ್ತೆ ಅವ್ರಿಗೆ ಕಳಿಸ್ತೇವು.
ವಿಷಯ ಏನಪ್ಪಾ ಅಂತಂದ್ರ, ಸರ್ಕಾರ ಆಧೀನದಲ್ಲಿ ನೇಕಾರಿಕೆ ನೇಯಿ ಕೆಲಸ ಮಾಡುತ್ತಿರುವ 65 ವರ್ಷ ಮುಗಿದ ನಿಗಮದ ನೇಕಾರರಿಗೆ 5,000 ರೂಪಾಯಿ ಪಿಂಚಣಿ ಕೊಟ್ಟು, ಅದೇ ನೇಕಾರ ಮರಣ ಹೊಂದಿದರೆ ಆತನ ಅಂತ್ಯಕ್ರಿಯೆ ಮಾಡಲು 10,000 ರೂಪಾಯಿ ಮುಂದೂರು ಮಾಡಬೇಕು ಅನ್ನುವಂಥದ್ದು ವಿಷಯ ಕೊಟ್ಟರು. ಮನವಿದಾರರು KHDC ನಿಗಮದ ಅಡಿಯಲ್ಲಿ ನೇಕಾರಿಕೆ ಮಾಡುವ 65 ವರ್ಷ ಆದ ನೇಕಾರರಿಂದ, ಮಾನ್ಯರೇ, ನಾವು ನೇಕಾರರು 1969ರಲ್ಲಿ ಪ್ರಾರಂಭವಾದ KHDC ಆಧೀನದಿಂದ ಇಂದಿನವರೆಗೂ, ಅಂದರೆ 2020ವರೆಗೂ ನೇಕಾರಿಕೆ ಕೆಲಸ ಮಾಡಿ ನಮಗೆ ಈಗ 65 ವರ್ಷ ಮುಗಿದಿದ್ದು 67 ಪ್ರಾರಂಭವಾಗಿರುತ್ತದೆ. ಆದರೆ ಸದರಿ ನಮಗೆ ನೇಯ್ಗೆ ಕೆಲಸ ಮಾಡುವುದು ನಮಗೆ ನಿಗಮದ ಕಾರಣ, ನೀಗದ ಕಾರಣ ನಿಗಮದ ಅಧಿಕಾರಿಗಳು ನಮ್ಮನ್ನು ನೇಕಾರಿಕೆ ಕೆಲಸದಿಂದ ಬಿಡಿಸಿರುತ್ತಾರೆ. ಕಾರಣ ನಮಗ ಬಟ್ಟೆ ನೇಯ್ದು ಆಗ್ಲಿಲ್ಲ ಅಂತಾರೆ. ಅಲ್ಲದ್ರಿಂದ ನಮ್ಮ ಮಕ್ಕಳು ನಮ್ಮನ್ನು ಸರಿಯಾಗಿ ನೋಡಿಕೊಳ್ಳುವುದಿಲ್ಲ. ನೇಕಾರಿಕೆ ತೆಗೆದ್ಬಿಟ್ಟು ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರು ದಿನಾಂಕ 24/9/2025ರಂದು ತಮಗೆ ತಿಳಿಸಿ ಪತ್ರ ಬರೆಯುತ್ತಾರೆ. ಆದರೆ ಇಲ್ಲಿವರೆಗೂ ತಮ್ಮಿಂದ ಯಾವುದೇ ಉತ್ತರ ಬಂದಿರುವುದಿಲ್ಲ. ಸರ್ಕಾರದ ಜೊತೆಗೆ 2 ಬಾರಿ ಮೀಟಿಂಗ್ ಆಗಿರುವುದು ನಮಗೂ ತಿಳಿದು ಬಂದಿರುತ್ತದೆ. ನಮ್ಮ ವಿಷಯ ಪ್ರಸ್ತಾವನೆ ಬಂದಿರುವುದಿಲ್ಲ. ಆದ್ದರಿಂದ ಮಾನ್ಯ ದಯಾಳುಗಳಾದ ಮಾನ್ಯ ನಮಗೆ ಪಿಂಚಣಿ ಹಾಗೂ ಮರಣ ಹೊಂದಿದ ನೇಕಾರರು ನಮ್ಮ ಅಂತ್ಯಕ್ರಿಯೆ ಮಾಡಲು 10,000 ರೂಪಾಯಿ ಮುಂದೂರು ಮಾಡಬೇಕಂತ ಮತ್ತೊಮ್ಮೆ ಅವರಿಗೆ ಕಳಕಳಿಯಿಂದ ವಿನಂತಿಸಿ ಈ ಮನವಿಯನ್ನು ಅರ್ಪಿಸುತ್ತಿದ್ದೇವೆ. ದೇಶದಿಂದ ಪತ್ರಿಕಾ ಮಾಧ್ಯಮದವರು ಬಂದಿರು, ಅವ್ರಿಗಾದ್ರೂ ನಾವು ಹೇಳ್ತೇವೆ, ಇದನ್ನ ತಕ್ಷಣ ಸರ್ಕಾರಕ್ಕೆ ಹೋಗಿ ಮುಟ್ಟುವಂಗ ವ್ಯವಸ್ಥೆ ಮಾಡಬೇಕು. ಮತ್ತ ನಿಗಮದ ಅಧಿಕಾರಿಗಳು ಈ ನಮ್ಮ ಮನವಿಯನ್ನು ಸ್ವೀಕರಿಸಿಂದ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಕ್ಷಣ ಕಳಿಸ್ಬೇಕು, ಆ ಹುಡುಗರನ್ನು ತಗೋಬೇಕು, ಪಿಂಚಣಿ ಆಗಬೇಕು ಅನ್ನೋಂತ ಉದ್ದೇಶಕ್ಕಾಗಿ ನಾವು ಮನವಿ ಕೊಡಾಕ್ ಬಂದಿದ್ದೀವಿ. ಅದು ಒಂದ. ಇನ್ನು ಎರಡನೇ ವಿಷಯ ಅವು ಕೊಡ್ಬೇಕು ಅನ್ನೋಂತ ಒಂದ. ಇನ್ನು ಎರಡನೇ ವಿಷಯದಾಗ ಹೆಡ್ ಆಫೀಸ್ದಾಗ ಸಾಕಷ್ಟು ಮಂದಿ ಖಾಲಿ ಕೂತು ಪಗಾರ ಹೋಯ್ತಾರೆ, ಇನ್ನೂ ಮನ ಖಾಲಿ ಕೂತು ಪಗಾರ ಹೋಯ್ತಾರೆ ಹುಬ್ಳ್ಯಾಗ. ಅಂತವ್ರು ನಿಗಮದವ್ರು ಆ ನೌಕರನ್ನ ತೆಗೆದಿಲ್ಲ, ಬೇಡ ಅವ್ರು ಬ್ಯಾರೆಲ್ಲೇ ಹಾಕಿಲ್ಲ, ಅವ್ರು ಅಲ್ಲೇ ತಮ್ಮ ಜೀವನ ಬರೆಯತ್ತು ಅವ್ರು ಅಲ್ಲೇ ಅದಾರ. ಅಂತವ್ರನ್ನ ಬ್ಯಾರೆ ಕಡೆ ಹಾಕಿಲ್ಲ, ಅಂತವ್ರು ತೆಗ್ದಿಲ್ಲ. ಯಾವ ಹೊಟ್ಟಿಗಿಲಕ್ಕಾಗಿ ನಿಗಮದಾಗ ಕಸ ಹೊಡೆದು ಅಥವಾ ಏನೋ ಕೆಲಸ ಮಾಡ್ಕಿಸಿದ್ದ ಹೊಟ್ಟೆ ತುಂಬ್ಕೋತಿದ್ರು, ಸ್ವಲ್ಪ ಪಗಾರ ಕೊಡ್ತಿದ್ರು, ಅಂತವ್ರನ್ನ ತೆಗಾರು. ಬನಹಟ್ಟಿ ಊರೊಳಗ ಎರಡು ದೊಡ್ಡ ಪ್ರಾಜೆಕ್ಟ್ ಸಣ್ಣ 5-6 ವರ್ಷ ಮನ್ಕೋತಾನ, ಮನ್ಕೊಂಡ್ ನಂತರ ಸಾಯ್ತಾನ. ಹಂಗಿರುವಾಗ ಮಗ ಚಾಲು ಇದ್ರ ಕೊಡ್ಬೇಕಾದ್ರೆ ಮನ್ಕೊಂಡ್ ಇರ್ತಾನವ.
ಅವ್ ಎಲ್ಲಿ ನೇಯ್ಬೇಕ? ಆ ಕಾರಣಕ್ಕಾಗಿ ಅವ್ ನಿಮ್ಮಲ್ಲಿ ನಿಗಮದಾಗ ನೇಕಾರ ಅದಾನ ಇಲ್ಲ ಅಟ್ಟ ನೋಡುದು, ಚಾಲ್ತಿ ಅದಾನೋ ಇಲ್ಲ ಅದನ್ನ ನೋಡಂಗಿಲ್ಲ. ಅವ್ ಸತ್ತಂದ್ರ ಅವಾಗ ಅಂತ್ಯಕ್ರಿಯಾಕ ನಮಗ್ 10,000 ಕೊಡ್ಬೇಕಾತಂದ್ರ ಪಾಸ್ಬುಕ್ ತಗೊಂಡು ಹಳಿದ ತಗೊಂಡು ಬಂದ ಅವ್ನು ಕೊಡ್ಬೇಕು ಅನ್ನುವಂಥದ್ದು ಒಂದ. ಅವು ಜೀವಂತಿದ್ದಾಗ ಸ್ವಾಭಿಮಾನಿ ನೇಕಾರ. ನೇಕಾರ ಹೋರಾಟಕ್ಕೆ, ನೇಕಾರ ಹೋರಾಟಕ್ಕೆ ಬೇಕೇ ಬೇಕು, ಪಿಂಚಣಿ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ತೆಗೆದು ನಾವೇನಾಗಿಲ್ಲ. ಗುಂಪಿನ್ಯಾಗ ಗೋವಿಂದ ಕೇಸಿಂದ ಹೊಟ್ಟಿ ಗತಿಲ್ಲದಂತಾವ್ ಎರಡು ಹುಡುಗರು ತೆಗ್ದಾರ. ಜವಳಿಗೇನು ಅಂತದ್ ಒಂದು ಬಕ್ರೇನು ಅಂತದ ಎರಡು ಹುಡುಗರು ತೆಗ್ದಾರ. ಅದನ್ನ ಬಿಟ್ಟು ಅವ್ರಿಗೆ ಗತಿನೇ ಇಲ್ಲ, ಅವ್ರಂತ ಅವ್ರು ತೆಗ್ದಾರ. ಅವ್ರನ್ನ ತೆಗಿಬಾರ್ದು ಅಂತ ಕೇಸಿಂದ ಸಂಬಂಧಪಟ್ಟಂತ ಜವಳಿ ಮಂತ್ರಿಗಳು ಶಿವಾನಂದ ಪಾಟೀಲ್ರು ಆ ಎರಡು ಹುಡುಗರು ನೀವು ಯಾವ್ದೋ ಪುಸ್ತಕ ತಗೋಬೇಕಂತ ಕೇಸಿಂದ ಅವ್ರು ಅಂದಿದ್ರು. ಸವಿತಾ ಪಾಟೀಲ್ ಹೇಳಿರು, ತಿಮ್ಮಾಪುರ ಅವ್ರು ಹೇಳಿರು, ಸರ್ಕಾರಕ್ಕೆ ಪಿಂಚಣಿ ಕೊಡದ ಎಂಡಿಗೆ, ಪಿಂಚಣಿ ಕೊಡದ ಎಂಡಿಗೆ, ಬಡ ಮಕ್ಕಳ ತೆಗೆದಂತ ನೌಕರರಿಗೆ, ಬಡ ಮಕ್ಕಳನ್ನ ನೌಕರಿಂದ ತೆಗೆದಂತ ಎಂಡಿ ಅವರಿಗೆ down down MD, down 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 down. ಬಂಧುಗಳೇ, ಯಾವ್ದ ಪರಿಸ್ಥಿತಿಯಾಗ ಈ ಕೆಲಸ ಆಗಬೇಕು ಅನ್ನುವಂತ ಉದ್ದೇಶಕ್ಕಾಗಿ ನಾವು ನಿಗಮದ ಅಧಿಕಾರಿಗಳು ಅವ್ರು ಬೇರೆ ಕಡೆ ಇದ್ರು ಎಂದು ಬರ್ತಿತ್ತು, ನಮ್ಮನ್ನು ಸರಿಯಾಗಿ ನೋಡಿಕೊಳ್ಳುವುದಿಲ್ಲ. ಆದ್ದರಿಂದ ನಾವು ನಿಗಮದಲ್ಲಿ 65 ವರ್ಷವಾದ ನೇಕಾರರು ರಾಜ್ಯದಲ್ಲಿ 100ಕ್ಕೆ 4ರಷ್ಟು ಮಾತ್ರ ಇರುತ್ತೇವೆ. ನಾವುಗಳು ಸ್ವಾಭಿಮಾನದಿಂದ ಇರುವಷ್ಟು ದಿನ ಬದುಕಬೇಕಾದರೆ.